ಬರ್ರಿ ಸ್ವಾಮಿಗಳ. ಸ್ವಾಮಿಗಳೇ, ನಮ್ಮ ಆಕಳು ಈಗ ಈಯಬೇಕು, ಇನ್ನ ಅರಗಳಿಗೆಯಲ್ಲಿ ಈಯಬೇಕು ಅನ್ನುತ್ತಲೇ 2 ದಿನವಾಯ್ತು ಬ್ಯಾನೆ ತಿನ್ನುತ್ತಲೇ ಇದೆ, ಈಯಲೊಲ್ಲದು ಬಹಳ ತ್ರಾಸಿನಲ್ಲಿದೆ ರೀ ಸ್ವಾಮಿಗಳೇ. ಪಾಪ 2 ದಿನದಿಂದ ಕಣಕಿ ತಿಂದಿಲ್ಲ, ನೀರು ಸಹಿತ ಕುಡ್ದಿಲ್ಲ. ಆ ಮೂಕ ಪ್ರಾಣಿಯ ಗೋಳಾಟವನ್ನು ನಮ್ಮ ಕಣ್ಣಿನಿಂದ ನೋಡುತ್ತಿರದಾಗಿದೆ ಸ್ವಾಮಿ. ಅದರ ಗೋಳಾಟ ನೋಡಲಾರದೆ ನಾವು ಸಹಿತ 2 ದಿನದಿಂದ ಅನ್ನ ನೀರು ಮುಟ್ಟಿಲ್ಲ ಸ್ವಾಮಿ. ಅದರ ದೋಷ ಏನಾದರೂ ನಿಮ್ಮ ಪಂಚಾಂಗದಲ್ಲಿ ಬರುತ್ತೇನಂತ ನಾನು ನಸುಕಿನ ಜಾವದಲ್ಲಿ ಮಲ್ಕಪ್ಪನನ್ನು ಕರೆದುಕೊಂಡು ಬರಲು ಹೇಳಿದ್ದೆ ಸ್ವಾಮಿ. ಪಂಚಾಂಗದಲ್ಲಿ ನೋಡಿ ಹೇಳಿ ಸ್ವಾಮಿ.
ಮಲ್ಲಪ್ಪ ಸೌಕರ್ಯ, ಆಕಳ ವಿಷಯದಲ್ಲಿ ಹಾನಿಯಾಗಿ ಗಾಬರಿ ಆಗುವಂತ ಪ್ರಸಂಗವೇನೂ ಇಲ್ಲ. ಇದರಲ್ಲಿ ಒಬ್ಬ ಮಹಾತ್ಮನಿಂದ ದೋಷ ಮುಕ್ತಿ ಅಂತ ಹೊರಟಿದೆ.
ಯಪ್ಪ, ನಮ್ಮ ಸ್ವಾಮಿಗಳು ಪಂಚಾಂಗ ಹೇಳಿದ್ರ ಬಂಗಾರಗಿಂತ ಗಟ್ಟಿ. ಅವ್ರು ಹೇಳೋ ವಾಕ್ಯ ಭಾಳ ಭಾರಿ ರೀ ಅಪ್ಪ.
ಸ್ವಾಮಿಗಳೇ, ನಮ್ಮ ಆಕಳ ಸಂಕಟದ ಪರಿಹಾರ ಒಬ್ಬ ಮಹಾತ್ಮನಿಂದ ಮುಕ್ತಿ ಅಂತ ಹೇಳಿದ್ರಿ. ಆ ಮಹಾತ್ಮ ಯಾರು ಅಂತ ಹೇಳಿದ್ರ ನಮಗೂ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗ್ತದ್ರಿ ಸ್ವಾಮಿ.
ಮಲ್ಲಪ್ಪ ಸೌಕರ್ಯ, ಪಂಚಾಂಗ ಭವಿಷ್ಯ ಇವು ಮನುಷ್ಯ ಸಮಸ್ಯೆದಲ್ಲಿದ್ದಾಗ ಅದರ ಒಂದು ಮೂಲ ದಾರಿ ತೋರಿಸಿಕೊಡುತ್ತವಷ್ಟೇ.
ಸ್ವಾಮಿಗಳೇ, ಲಕ್ಕಪ್ಪ ಸೌಕಾರ ಬಂದ್ರಲ್ರಿ, ಬರ್ರಿ ಲಕ್ಕಪ್ಪ ಸೌಕಾರ. ನಮಸ್ಕಾರ ರೀ.
ಹಲೋ,
ಏನ್ರಿ ಸ್ವಾಮಿಗಳ, ಮುಂಜಾನೆ ಮುಂಜಾನೆ ಎದ್ದು ಕೂಡಿರಲ್ಲ, ಏನ್ ಸಮಾಚಾರ?
ಲಕ್ಕಪ್ಪ ಸೌಕರ್, 2 ದಿನದಿಂದ ನಮ್ಮ ಮಲ್ಲಪ್ಪ ಸೌಕರ ಆಕಳು ಬೇನೆ ತಿಂತಾ ಇದೆ. ಈ ಎಲ್ಲಲ್ಲದು ಎಲ್ಲರಿಗೂ ಅದೇ ಚಿಂತೆಯಾಗಿದೆ.
ಹೇ, ಅದಕ್ಕೆ ಆಕಳಿಗೆ ಬೇನ್ರಿ, ದನ ಅಂದ್ಮೇಲೆ ಏನೇನು ತಿಂದಿರ್ಬೇಕು ಈತದ. ನೀವು ಎಲ್ಲರೂ ಇದ್ದೀರಿ ಅಂತ ತಿಳ್ಕೊಂಡು ನಾವು ಇಲ್ಲಿಗೆ ಬಂದೀವಿ. ಯಾಕಂದ್ರೆ ಇಲ್ಲಿಗೆ ಬರೋ ವ್ಯವಸ್ಥೆ ನಮಗಿದ್ದಿತ್ತಿಲ್ಲ ಸ್ವಾಮಿಗಳ, ನೀವು ನೋಡಿ ಬಂದೆ ನಾವು ಅಲ್ಲಿಗೆ.
ಲಕ್ಕಪ್ಪ ಸೌಕರ್ಯ, ಇದು ದೊಡ್ಡ ಕೆಲಸವಾಗಿ ಕೂತಿದೆ ನಮಗೆ. ಪಾಪ ಆಕಳ ಗೋಳನ್ನು ನೋಡಿದರೆ ಕಣ್ಣಲ್ಲಿ ನೀರು ಬರುವ ಪರಿಸ್ಥಿತಿ ಬಂದೊದಗಿದೆ.
ಬರೀ ಆಕಳಿಗೆ ಕಣ್ಣಾಗ ನೀರು ಬಂದ್ರ ಈ ಮಲ್ಲಪ್ಪ ಸೌಕರ್ಗ ಮನುಷ್ಯರಿಗೆ ನೀರ್ ಬರಂಗಿಲ್ಲ ಅಂತದ್ ಮಾತಾಡ್ತಾರೆ ಇವರು. ಕಣ್ಣಾಗ ಹ್ಯಾಂಗ್ ನೀರ್ ಬರ್ತಾವ್ರಿ ಈ ಮಂದಿಗೆ?
ಲಕ್ಕಪ್ಪ ಸೌಕರ್ಯ, ಮನುಷ್ಯ ತನ್ನ ತ್ರಾಸನ್ನು ಮತ್ತೊಬ್ಬರಿಗೆ ಹೇಳಬಹುದು. ಪಾಪ ಮೂಕ ಪ್ರಾಣಿಗಳು ತಮಗಾದ ಸಂಕಟ ಹೇಗೆ ಹೇಳುತ್ತವೆ? ಮೂಕ ಪ್ರಾಣಿಗಳ ಮೇಲೆ ದಯವಿರಬೇಕು ಅಂತಲೇ ದಯವೇ ಧರ್ಮದ ಮೂಲವಯ್ಯ ಅಂತ ಆ ಶರಣರ ವಚನವಿರುವುದು.
ಏ ಬಿಡ್ರಿ, ಎಲ್ಲಿದಾರ ತಂದು ಎಲ್ಲರೂ ಹೇಳ್ತಿಲ್ಲ ಬಾಳ. ಇವರು ಸುಳ್ಳು ಶಾಸ್ತ್ರ ಗೋಳು ಪುರಾಣ ಹೇಳಕತ್ತಾರ. ನಡೀರ ಹೋಗೋಣ.
ಯಪ್ಪ ಸ್ವಾಮಿಗಳ,
ಲಕ್ಕಪ್ಪ ಸಾವ್ಕರ್ ಬುದ್ಧಿನೇ ಒಂಥರ. ಎಲ್ಲರೂ ಅವನಂಗೆ ನಡೆಯಬೇಕು, ಅವನಂತೆ ಮಾತನಾಡಬೇಕು ಎನ್ನುವ ವಿಚಾರದವರು ಅವರು. ಇಲ್ಲಿ ನಡೆದ ಸಮಸ್ಯೆಗಳ ಬಗ್ಗೆ ಚರ್ಚಿಸುವ ವಿಚಾರ ಶಕ್ತಿ ಅವರಿಗಿಲ್ಲ.
ಮಲ್ಲಪ್ಪ ಸೌಕರ್ಯ, ಆಕಳ ಸಂಕಟ ಹೆಚ್ಚಾಯಿತು, ಏನು ಮಾಡಬೇಕು ತಿಳಿಯದಾಗಿದೆ. ಹಾ ಮಲ್ಕಪ್ಪ, ನೀನು ಆಕಳ ಹತ್ತಿರ ಕೊಟ್ಟಿಗೆಯಲ್ಲಿ ಕೂಡ ನಡಿ.
ಆಗಲ್ರಿ.
ಯಪ್ಪ ಸಾವುಕಾರ, ಸ್ವಾಮಿಗಳೇ, ಈ ಆಕಳ ಈ ವಾರದ ಹಿಂದ ಕಲಿಗಿ ಚಂದಣ್ಣನ ಗೋರಿ ತುಳಿದು ಹೋಗ್ಯದ್ರಿ ಅಪ್ಪ. ದುಷ್ಟ ಚಂದಣ್ಣ ಪಿಸಾಚಿ ಆಗಿ ಈ ಊರ ಹೆಣ್ಣು ಮಕ್ಕಳಿಗೆ ಸಣ್ಣ ಮಕ್ಕಳಿಗೆ ಬಡ್ಕೊಂಡು ತನ್ನ ಆಸೆ ತೀರಿಸ್ಕೊಳಕತ್ತನ್ರಿ ಅಪ್ಪ. ಅವ ಜೀವಂತ ಇರುವಾಗಲೂ ಜನರಿಗೆ ತ್ರಾಸ ಕೊಟ್ಟ, ಸತ್ತ ಮೇಲೂ ಪಿಸಾಚಿ ಆಗಿ ಜನರಿಗೆ ಬಡ್ಕೊಳಕತ್ತನ್ರಿ ಅಪ್ಪ. ಆ ದುಷ್ಟ ಚಂದಣ್ಣನ ದೃಷ್ಟಿ ಆಕಳ ಮೇಲೆ ಬಿದ್ದು ಆಕಳಿಗೆ ತ್ರಾಸ ಕೊಡ್ಲಕತ್ತನ್ರಿ ಅಪ್ಪ. ಇನ್ನು ಮ್ಯಾಲ ತಾಯಿ ಚಂದ್ರಗಿರಿ ದೇವಿ ಮಾಯಾ ಜ್ವಾಲೆಯಿಂದ ಆ ದುಷ್ಟ ಚಂದಣ್ಣನ ಶಕ್ತಿ ಸುಟ್ಟು ಬಸ್.
ಯಪ್ಪ ಸಾವುಕಾರ, ಸ್ವಾಮಿಗಳೇ, ಈ ಆಕಳ ಇನ್ ಮ್ಯಾಲ ಒಂದು ಹೆಣ್ಣು ಕರುವಿಗೆ ಜನ್ಮ ಕೊಡ್ತದ್ರಿ ಅಪ್ಪ. ಈ ಆಕಳು ಹೊಟ್ಟಿಯಿಂದ ಮುಂದ ಮೂರು ಹೆಣ್ಣು ಕರುಗಳಿಗೆ ಜನ್ಮ ಆಗ್ತದ್ರಿ ಅಪ್ಪ. ಮೂರನೇ ಹೆಣ್ಣು ಕರುವಿನ ಹೊಟ್ಟಿಯಿಂದ ಒಂದು ಹೋರಿ ಕರುವಿನ ಜನ್ಮ ಆಗ್ತದ್ರಿ ಅಪ್ಪ. ಆ ಹೋರಿ ಕರ ಶ್ರೀ ಗುರು ಸಿದ್ದರಾಮೇಶ್ವರನಿಗೆ ಗೂಳಿ ಬಿಡ್ಬೇಕು ನೋಡ್ರಿ ಅಪ್ಪ.
ಹುಚ್ಚಯ್ಯ, ಇದೆಲ್ಲ ಗೂಢ ವಿಷಯ, ನಿನಗೆ ಹೇಗೆ ತಿಳಿದು ಬಂತು?
ಯಪ್ಪ ಸ್ವಾಮಿಗಳೇ, ನನ್ನ ಕನಸಿನೊಳಗ ದೇವಿ ಎಲ್ಲ ಬಂದು ಹೇಳಿ ಹೋಗ್ಬಿಟ್ಟಡ್ರಿ ಅಪ್ಪ.
ಆ ದೇವಿ ಯಾರು ಹುಚ್ಚಯ್ಯ? ಎಲ್ಲಿರುವಳು?
ಯಪ್ಪ, ನಾನು ಆಟ ಆಡುವಾಗ ದೇವಿ ನನ್ನನ್ನು ದೂರ ಕರೆದುಕೊಂಡು ಹೋದಡ್ರಿ ಅಪ್ಪ. ನನ್ನ ನಾಲಿಗೆ ಪರೀಕ್ಷಿಸಿ ನಿನ್ನ ನಾಲಿಗೆಯ ತುದಿ ಮೇಲೆ ಪದ್ಮಚಕ್ರವಿದೆ ಅಂತ ಹೇಳಿದಡ್ರಿ ಅಪ್ಪ.
ಮತ್ತೆ ಏನು ಹೇಳಿದಳು ಹುಚ್ಚಯ್ಯ ದೇವಿ?
ಸ್ವಾಮಿಗಳೇ, ದೇವಿ ನನ್ನನ್ನು ಕಣ್ಣು ಮುಚ್ಚಿಸಿ ನನಗೆ ಓಂ ಅಂತ ಮಂತ್ರ ಕಲಿಸಿದಡ್ರಿ.
ಹುಚ್ಚಯ್ಯ, ಮತ್ತೆ ಯಾವುದನ್ನು ಕಲಿಸಿಕೊಟ್ಟಳ ದೇವಿ?
ಸ್ವಾಮಿಗಳೇ, ನಾನು ಕಣ್ಣು ಮುಚ್ಚಿದಾಗ ದೇವಿ ನನ್ನ ತಲೆ ಮೇಲೆ ತನ್ನ ವರದ ಹಸ್ತವನ್ನಿಟ್ಟಳ್ರಿ. ಮತ್ತೆ ನೀನು ನನ್ನನ್ನು ಧ್ಯಾನಿಸಿದರೆ ಭೇಟಿಯಾಗುವನೆಂದು ಹೇಳಿ ಆ ತಾಯಿ ಮಾಯವಾಗಿ ಹೋದಡ್ರಿ ಅಪ್ಪ.
ಸ್ವಾಮಿಗಳೇ, ಈತನ ಅಮೃತವಾಣಿ ಕೇಳಿ ಮನಸ್ಸಿಗೆ ಎಷ್ಟು ಆನಂದವಾಯಿತು. ತಾನು ಬಾಲಕನಿದ್ದರೂ ಮಾಲಕನಂತೆ ಮಾತನಾಡುವ ಇವನು ಸವಿನುಡಿ ಎಷ್ಟು ಅರ್ಥಗರ್ಭಿತವಾಗಿದೆ ನೋಡಿ. ಆಕಳು ಹೋರಿ ಕರುವಿಗೆ ಜನ್ಮ ಕೊಟ್ಟರೆ ನಾನು ಶ್ರೀ ಗುರು ಸಿದ್ದರಾಮೇಶ್ವರಿಗೆ ಗೂಳಿ ಬಿಡುವುದಾಗಿ ಸಂಕಲ್ಪ ಮಾಡಿಕೊಂಡಿದ್ದೆ. ಈ ಹಿಂದೆ ನಾಗರ ಪಂಚಮಿ ಸುತ್ತ ಎಲ್ಲ ಕಡೆಗೂ ಹಾವಳಿ ಹೆಚ್ಚಾಗಿ ಎಲ್ಲ ಜನರು ಊರ ಒಡೆದು ಅಡವಿಯಲ್ಲಿ ಹೋಗಿರ್ತಿದ್ದರು. ಆ ವರ್ಷ ಈ ಹುಚ್ಚಯ್ಯ ಅಂಥ ದುಷ್ಟ ಶಕ್ತಿಯನ್ನೇ ಬರಗೊಳ್ಳಿಲ್ಲ ಈ ನಮ್ಮ ತೋಳೂರು ಗ್ರಾಮಕ್ಕೆ.
ಮಲ್ಲಪ್ಪನವರೇ, ಯಾವ ಪ್ರಕಾರವಾಗಿ ಮಳೆ ಬರುವ ಮುನ್ನವೇ ಮೊದಲು ಆಕಾಶದಲ್ಲಿ ಮೋಡಗಳು ತನ್ನ ಕಣ್ಣಿಗೆ ಕಾಣುವಂತೆ ಈತ ಹುಟ್ಟುವ ಮುನ್ನ ತನ್ನ ಜನ್ಮ ಸಂಕೇತ ಪವಿತ್ರ ಚೈತನ್ಯದ ಮಹಾತ್ಮ ಎಂಬುದನ್ನು ಆ ಸ್ವಪ್ನದ ಬಿಂದುವಿನಿಂದ ಹೊರಪಡಿಸಿದ. ಅಂದು ನಾ ಹೇಳಿದ ಸ್ವಪ್ನ ಕೇಳಿ ಆಶ್ಚರ್ಯಪಟ್ಟಿರಿ. ಈಗ ಸತ್ಯ ಘಟನೆ ಕಂಡು ಧನ್ಯರಾಗಿರಿ.
ಸಾವ್ಕಾರ್ರೆ, ಆಕಳ ಹೆಣ್ಗಾರ ನಿಂತ್ರಿ, ಹತ್ತು ಬಿಳಿ ಹೊರಗಾರ ಆಗಿದ್ರ ಈ ಹೋಗು ಜನರೆಲ್ಲ ನಿಂತು ಕೊಡುವಂಗ ಆತಿತ್ತು ನೋಡ್ರಿ ಅಪ್ಪ.
ಹಾ, ಎಲ್ಲ ಭವಿಷ್ಯದಂತೆ ನೆರವೇರಿತು. ಕರುವಿನ ಮೈ ಯಾರಲಿ ಹುಚ್ಚಯ್ಯ ನಾನು ಕರುವಿನ ಮೇಲೆ ಹಸ್ತ ಇಡುತ್ತೇವೆ. ಹಾ ಮಲ್ಲಪ್ಪನವರೇ, ಹುಚ್ಚಯ್ಯ ಹೇಳಿದ ಪ್ರಕಾರ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಅಲ್ಲಿಯವರೆಗೂ ನಾವು ದೇಹ ತೊಟ್ಟುಕೊಂಡಿರುವುದಿಲ್ಲ. ಈ ಗೂಳಿಯದೆ ಮುಂದೆ ಒಂದು ದೊಡ್ಡ ಕಥೆಯಾಗಲಿ.
ಮಲ್ಕಪ್ಪ, ಈಗೆರೆ ನೋಡ್ದಿಲ್ಲೋ ಅಂದು ಚಿದಂಬರ ಸ್ವಾಮಿಗಳು ನಿನ್ನ ಕೂಸನ್ನು ನೋಡ್ಲಿಕ್ಕೆ ಬಂದಾಗ ಹೇಳಿದ್ರಲ್ಲೋ, ಇವನೊಬ್ಬ ದೊಡ್ಡ ಪವಾಡ ಪುರುಷ ಆಗ್ತಾನ ಅಂತ.
ಯಪ್ಪ, ಇದೆಲ್ಲ ನಿಮ್ಮ ಆಶೀರ್ವಾದ ಪ್ರಕಾರ ಎಲ್ಲ ದೇವತೆಗಳಲ್ಲಿ ಮೊದಲ ಗಣಪತಿ ಪೂಜೆ ಆಗುವುದ್ರಿ. ಆದರೂ ಶಂಕರ್ ಪಾರ್ವತಿಗೆ ಗಣಪತಿ ಸಣ್ಣ ಕೂಶೆ ಹೌದಲ್ರಿ ಅಪ್ಪ. ಹುಚ್ಚಯ್ಯನಿಗೆ ನೀವು ಪವಾಡ ಪುರುಷನೆಂದರು, ಏನು ಮುಂದ ಅವ ನಿಮ್ಮ ಮನೆ ಆಳ್ ಮಗ ರೀ ಅಪ್ಪ.
ಮಲ್ಕಪ್ಪ, ನಿನ್ನ ಮಗ ಹುಚ್ಚಯ್ಯ ಸಾವ್ಕಾರು ಮತ್ತು ನಮ್ಮ ಕೈಯಲ್ಲಿ ದುಡಿಯುವ ಆಳು ಮಗ ಅಲ್ಲ. ಆತ ಈ ಜಗಕ್ಕೆ ತಾಯಿಯಾದ ಭೂಮಾತೆಯ ಭೂದೇವಿಯ ಸೇವೆ ಮಾಡುವ ಭೂತಾಯಿಯ ಮಗ. ಈಗ ಆಳಾಗಿ ದುಡಿಯುವ ಈ ನಿನ್ನ ಮಗ ಇದೇ ಭೂಮಂಡಲದೊಳಗೆ ಅರಸನಾಗಿ ಮೆರೆದು ಆತ್ಮಜ್ಞಾನಿಯಾಗಿ ಬೆಳಗ್ತಾನೋ.
ಏಪ್ಪ ಸ್ವಾಮಿಗಳೇ, ನೀವು ಜಂಗಮ ಸ್ಥಾನದಲ್ಲಿದ್ದವರು. ನಿಮ್ಮ ಅಂಗದೊಳಗಿನ ಭವ್ಯ ಆತ್ಮಜ್ಯೋತಿ ಅಡಗಿಸಿಟ್ಟು ನನ್ನನ್ನು ಎತ್ತಿ ತೋರಿಸುವ ನಿಮ್ಮ ತನು ಒಳಗಿನ ಮನ ಅದೆಷ್ಟು ದೊಡ್ಡದಾಗಿದೆ ಗುರುವೇ.
ಸ್ವಾಮಿಗಳೇ, ವಿದ್ಯೆ ಕಲಿಯದ ಈ ಹುಚ್ಚಯ್ಯನ ಬುದ್ಧಿ ಎಷ್ಟು ಹದ ನೋಡ್ರಿ.
ಮಲ್ಲಪ್ಪನವರೇ, ಹೊನ್ನೆ ಹುಳ ಹುಟ್ಟುತ್ತಲೇ ಸ್ವಯಂ ಪ್ರಕಾಶ ಪಡೆದುಕೊಂಡು ಬರುತ್ತದೆ. ಜೇನು ಹುಳ ಬೆಳೆಯುತ್ತಲೇ ಮನೆ ಕಟ್ಟುವ ಕಲೆ ಅರಿತಿದೆ. ಕೋಗಿಲೆ ಬೆಳೆಯುತ್ತಲೇ ಕಂಠಕ್ಕೆ ಮಾಧುರ್ಯ ಒದಗಿ ಬರುತ್ತದೆ. ಅದರಂತೆ ಈ ಮಹಾತ್ಮನಿಗೆ ಜನ್ಮವಾದಾಗಲೇ ಬ್ರಹ್ಮಜ್ಞಾನ ಬೆಳೆಯುತ್ತದೆ. ಇದು ನಿಸರ್ಗದಲ್ಲಿ ದೇವರು ಕೊಟ್ಟ ವರಪ್ರಸಾದ ಸೌಕರ್ಯ.
ಸ್ವಾಮಿಗಳೇ, ಕರುವಿನ ಮೈ ಆರಿರ್ಬೇಕು. ನೀವು ಹುಚ್ಚಯ್ಯ ಅದಕ್ಕೆ ಏನು ಹರಿಸ್ತಿರೋ ಹರಿಸ್ ನಡ್ರಿ. ಮಲ್ಕಪ್ಪ, ನೀ ಆಕಳ ಹಿಡಿ ನಡಿಯೋ.
ಶ್ರೀ ಗುರುವೇ ಸಿದ್ಧರಾಮ, ಶ್ರೀ ಗುರುವೇ ಸಿದ್ಧರಾಮ. ಮಾಡು ಮಾಡು ಮಾಯನಾಶ, ಮಾಡು ಮಾಡು ಮಾಯನಾಶ, ನೀಡು ನೀಡು ಪದವಿಗಾಸ, ನೀಡು ನೀಡು ಪದವಿಗಾಸ, ನೀಡು ನೀಡು ಪದವಿಗಾಸ, ಶ್ರೀ ಗುರುವೇ ಸಿದ್ಧರಾಮ. ಸಿದ್ಧರಾಮ. ಕಾಲ ಕಾಲ ನೀಲಕಂಠ, ಕಾಲ ಕಾಲ ನೀಲಕಂಠ, ಅನಿಲ ಮಯ ತ್ರಿನೇತ್ರಧಾರಿ, ಅನಿಲ ಮಯ ತ್ರಿನೇತ್ರಧಾರಿ, ಅನಿಲ ಮಯ ತ್ರಿನೇತ್ರಧಾರಿ, ಶ್ರೀ ಗುರುವೇ ಸಿದ್ಧರಾಮ, ಗುರುವೇ ಸಿದ್ಧರಾಮ.